ನಮಸ್ತೆ ವೀಕ್ಷಕರೇ, ನಾನು ಈ ದಿನ ಆನೇಕಲ್ ಮತ್ತು ತಳಿ ರಸ್ತೆಯ ಮುಖ್ಯ ರಸ್ತೆಯಲ್ಲಿದ್ದೀನಿ. ಈ ರಸ್ತೆ ಬಗ್ಗೆ ಒಂದು ಸ್ವಲ್ಪ ಏನು ನಾನಿವತ್ತು ಒಂದು ಟೈಟ್ಲ್ ಕೊಟ್ಟಿದ್ದೀನಿ, ಅಪಘಾತಗಳ ರಸ್ತೆ ಅಂತ. ನೀವು ಮೇಲೆ ನೋಡ್ಬೋದು, ಅಪಘಾತಗಳ ರಸ್ತೆ ಅಂತ ಒಂದು ಟೈಟ್ಲ್ ಕೊಟ್ಟಿದ್ದೀನಿ. ಯಾಕೆ ಕೊಟ್ಟಿದ್ದೀನಿ ಅಂತ ನಾನು ಹೇಳ್ತಾ ಹೋಗ್ತೀನಿ. ಒಂದಷ್ಟು ಜನಕ್ಕೆ ಶೇರ್ ಮಾಡಿರಿ. ಯಾರಿಗಾದರೂ ಈ ರಸ್ತೆ ಬಗ್ಗೆ ಕಾಳಜಿ ಇರೋರು, ಈ ಅಪಘಾತಗಳ ಬಗ್ಗೆ ಜಾಗೃತಿ ಮೂಡಿಸೋಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು ಸ್ವಲ್ಪ ಒಂದಷ್ಟು ಜನಕ್ಕೆ ಶೇರ್ ಮಾಡಿ, ಒಂದಷ್ಟು ಜನಕ್ಕೆ ಮಾಹಿತಿ ಹೋಗಲಿ. ರಾತ್ರಿ ಈ ಒಂದು ಗೊಬ್ಬರ ತುಂಬಿದಂತಹ ಒಂದು ಬೆನ್ಸ್ ಲಾರಿ ಒಂದು ಆರು ಮುಕ್ಕಾಲು, ಆರು ಗಂಟೆ ನಲವತ್ತೈದು ನಿಮಿಷ ಅಥವಾ ಏಳು ಗಂಟೆ ಆ ಸಂದರ್ಭದಲ್ಲಿ ಪಂಚರ್ ಆಗಿರ್ತದೆ. ಪಂಚರ್ ಆದಂಥ ಸಂದರ್ಭದಲ್ಲಿ ಪಾಪ ಲಾರಿ ಡ್ರೈವರ್ ವಿನಯ್ ಅನ್ನೋ ಒಂದು ಚಾಲಕ ಒಂದು ಜಾಕನ್ನು ಎತ್ತುವಂಥ ಸಂದರ್ಭದಲ್ಲಿ ಮಂಜುನಾಥ್ ಅನ್ನೋ ಒಂದು ವಾಹನ ಸವಾರ ಅತಿ ವೇಗವಾಗಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಕುಡಿದು ಅತಿ ವೇಗವಾಗಿ ಬಂದಂತಹ ಮಂಜುನಾಥ್ ಅನ್ನೋನು ವಿನಯ್ ಅನ್ನೋರಿಗೆ ಗುದ್ದುತ್ತಾನೆ. ಸುಮಾರು ಒಂದು ಅರವತ್ತು ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ಸ್ಪೀಡಾಗಿರ್ತಾರೇನೋ. ಬಂದು ಈ ಗುದ್ದಿದ ತಕ್ಷಣ ವಿನಯ್ ಅವರಿಗೆ ತಲೆ ಓಪನ್ ಆಗುತ್ತೆ. ತಲೆ ಎರಡು ಒಪ್ಪಾಗಿ, ನೀವು ರಾತ್ರಿ ನಾನು ನ್ಯೂಸಲ್ಲಿ ಹಾಕಿದ್ದೀನಿ ನೋಡ್ಬೋದು. ಎರಡು ಒಪ್ಪು ತಲೆ ಮೆದುಳು ಓಪನ್ ಆಗಿ ಎರಡು ಪೀಸ್ ಆಗೋಗುತ್ತೆ ತಲೆ. ಆತನು ವಿನಯ್ ಅನ್ನೋ ಆತ ಸ್ಥಳದಲ್ಲೇ ಸಾವಪ್ತಾನೆ. ಮಂಜುನಾಥ್ ಅನ್ನೋನಿಗೆ ಕಂಪ್ಲೀಟ್ ಬಾಯಲ್ಲಿದ್ದಂಥ ಹಲ್ಲುಗಳೆಲ್ಲ ಉದುರಿ ಸ್ವಲ್ಪ ಗಂಭೀರವಾಗಿ ಗಾಯ ಆಗಿರುತ್ತೆ. ಬಟ್ ಆತನಿಗೇನು ಜೀವದ್ದು ತೊಂದರೆ ಏನಿಲ್ಲ, ಜೀವಕ್ಕೇನು ತೊಂದರೆ ಇಲ್ಲ, ಬದುಕಿದ್ದಾನೆ, ಮಾತಾಡ್ತಾ ಇದ್ದಾನೆ. ಹಾಸ್ಪಿಟ್ಲಲ್ಲಿ ಫಸ್ಟ್ ಏಡ್ ತಗೊಂಡು ಮಾತಾಡ್ತಾ ಇದ್ದಾನೆ. ಡ್ರಿಂಕ್ ಆ್ಯಂಡ್ ಡ್ರೈವ್ ರಾತ್ರಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಈಗ ಟ್ರೀಟ್ಮೆಂಟ್ ಕೊಡ್ಬೋದು. ನಾನು ಯಾಕೆ ಇದನ್ನ ಅಪಘಾತಗಳ ರಸ್ತೆ ಅಂತ ಹೇಳ್ತೀನಿ ಅಂದರೆ, ನೋಡ್ರಿ ಇಲ್ಲಿ ಅಲ್ಲಿ ಮಣ್ಣು ಆಗಿದೆಯಲ್ಲ, ಆ ಜಾಗದಲ್ಲೇ ಇದಾಗಿರೋದು. ನಾನು ಮೊದಲಿಗೆ ಈ ರಸ್ತೆ ಡಬಲ್ ರೋಡಾಗಿ ಮೂರು ವರ್ಷ ಆಗಿದೆ. ಈ ರಸ್ತೆ ನೀವು ನೋಡ್ಬೋದು, ಡಬಲ್ ರೋಡಾಗಿ ಮೂರು ವರ್ಷ ಆಗಿದೆ, ಮೂರರಿಂದ ನಾಲ್ಕು ವರ್ಷ ಆಗಿದೆ. ನಾಲ್ಕು ವರ್ಷದಿಂದ ಸತತವಾಗಿ ಸೋಲೂರಿಂದ ಆನೇಕಲ್ವರೆಗೂ, ಸತತವಾಗಿ ಸೋಲೂರಿಂದ ಆನೇಕಲ್ವರೆಗೂ ಎಷ್ಟು ಆಕ್ಸಿಡೆಂಟ್ಗಳು, ಎಷ್ಟು ಅಪಘಾತಗಳಾಗಿದೆ ಅಂದರೆ ಲೆಕ್ಕವಿಲ್ಲ. ತುಂಬ ಜನ ಕೈ ಕಾಲು ಕಳ್ಕೊಂಡಂತಹ ತುಂಬ ಜನ ಇದ್ದಾರೆ. ಹಾಗೆ ಆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಂಥವ್ರದ್ದು ಸಂಖ್ಯೆ ಇಪ್ಪತ್ತ್ನಾಲ್ಕಕ್ಕೇರಿದೆ, ರಾತ್ರಿದು ಸೇರಿದೆ ಇಪ್ಪತ್ನಾಲ್ಕಕ್ಕೇರಿದೆ. ಅದಕ್ಕೋಸ್ಕರ ನಾನು ಈ ರಸ್ತೆನ ಅಪಘಾತಗಳ ರಸ್ತೆ ಅಂತಲೇ ಕರಿತೀನಿ. ಸಂಜೆ ಇಲ್ಲಿ ಒಂದು ಆರರಿಂದ ಎಂಟು ಗಂಟೆ ಒಳಗೆ, ಸಂಜೆ ಆರರಿಂದ ಎಂಟು ಗಂಟೆ ಒಳಗಡೆ ಯಾರೇ ಈ ರಸ್ತೆಯಲ್ಲಿ ಸಂಚಾರ ಮಾಡಿದ್ರೂ ದಯವಿಟ್ಟು ಬಹಳ ಹುಷಾರಾಗಿರ್ರಿ, ಜಾಗರೂಕ ಜಾಗರೂಕವಾಗಿರ್ರಿ.
ಎರಡೂ ಕಡೆ ಏನೋ ಆನೇಕಲ್ ಟು ತಳಿ ಅಥವಾ ತಳಿ ಟು ಆನೇಕಲ್ ಎರಡೂ ಕಡೆ ಸಂಚಾರ ಮಾಡೋರು ಇಲ್ಲಿ ಸುಣ್ವಾರ್. ಕ್ಷಮೆ ಇರಲಿ ಸ್ನೇಹಿತರೆ, ಕಟ್ಟಾಯಿತು. ಮೂರು ವರ್ಷದಲ್ಲಿ ನಡೆದಂತಹ ಅಪಘಾತಗಳಲ್ಲಿ ಇಪ್ಪತ್ತ್ನಾಲ್ಕು ಜನಕ್ಕೂ ಹೆಚ್ಚು ಜನ ಸ್ಥಳದಲ್ಲೇ ಸಾವನ್ನ ಸಾವನ್ನಪ್ತಾರೆ. ಮತ್ತು ತುಂಬ ಜನ ಅಂದರೆ ಬದುಕುಳಿದಂಥವ್ರು ತುಂಬ ಜನ ಸ್ಕ್ರ್ಯಾಪ್ ಆಗಿದ್ದಾರೆ. ಅಂದರೆ ಕೈ ಕಾಲು ಕಳ್ಕೊಂಡು ಮಾತಾಡೋಕ್ಕಿಲ್ದಿರ ಮತ್ತು ಸ್ಪ ಸ್ಪೈನಲ್ ಕಾರ್ಡ್ ಕಟ್ಟಾಗಿ ಈ ಥರ ತುಂಬ ಜನ ಕಟ್ಟಾಗಿ ತುಂಬ ಜನ ಸ್ಕ್ರ್ಯಾಪ್ ಆಗವ್ರೆ. ನಾನು ಹೇಳೋದಿಷ್ಟೇ, ಸಂಜೆ ಆರರಿಂದ ಮತ್ತು ಎಂಟು ಗಂಟೆವರೆಗೆ ಈ ರಸ್ತೆಯಲ್ಲಿ ಸಂಚಾರ ಮಾಡೋರು ಯಾರೇ ಇರ್ಬೋದು, ಭಾಳ ಜಾಗರೂಕರಾಗಿ ಸಂಚಾರ ಮಾಡಿ. ನಿಮ್ಮ ಮನೆಗೆ ಮನೆಯಲ್ಲಿ ನಿಮ್ಮನ್ನೇ ನಂಬ್ಕೊಂಡಂತಹ ತುಂಬ ಜನ ಕಾಯ್ತಾ ಇರ್ತಾರೆ. ನಿಮ್ಮ ಹೆಂಡ್ತಿ ಇರ್ಬೋದು, ಮಕ್ಕಳಿರ್ಬೋದು, ತಾಯಿ ತಂದೆ ಯಾರೇ ಇರ್ಬೋದು, ನಿಮಗೋಸ್ಕರ ಕಾಯ್ತಾ ಇರ್ತಾರೆ. ನಿಮ್ಮನ್ನು ಒಂದು ಜೀವ ನಿಮಗೋಸ್ಕರ ಕಾಯ್ತಾ ಇರ್ತಾರೆ ಅನ್ನೋದು ಮಾತ್ರ ಮರಿಬೇಡ್ರಿ. ದಯವಿಟ್ಟು ಸಂಜೆ ಆಗ್ಬೋದು ಅಥವಾ ಬೆಳಿಗ್ಗೆ ನಾಲ್ಕರಿಂದ ಆರು ಗಂಟೆ ಈ ಸಮಯದಲ್ಲಿ ಬಹಳ ಅಪಘಾತಗಳು ನಡೆಯುವಂತಹ ರಸ್ತೆ ಇದು. ಅದಕ್ಕೋಸ್ಕರನೇ ನಾನು ಇದನ್ನ ಅಪಘಾತಗಳ ರಸ್ತೆ ಅಂತಲೇ ಒಂದು ಟೈಟಲ್ ಇಟ್ಟಿದ್ದೀನಿ. ದಯವಿಟ್ಟು ಯಾರೇ ಆಗ್ಬೋದು ಸಂಚಾರ ಮಾಡಬೇಕಾದ್ರೆ ಭಾಳ ಹುಷಾರಾಗಿ ಸಂಚಾರ ಮಾಡಿರಿ. ಬನ್ನಿ, ಇಲ್ಲಿ ಕೆಲವರು ಇದ್ದಾರೆ, ಅವ್ರನ್ನ ಕೇಳೋಣ ರಾತ್ರಿ ಏನಾಯಿತು ಅಂತ. ಏನಾಯಿತು ರಮೇಶ್?
ರಾತ್ರಿ ಆಕ್ಸಿಡೆಂಟ್ ಆಯ್ತಂತ ಇದು.
ಹಾಂ
ಬಂದು ನೋಡ್ರೆ ಏನೋ ಟೈರ್ ಪಂಚರ್ ಆಗೈತಂತೆ.
ಹಾಂ
ಟೈರ್ ಪಂಚರ್ ಆದಾಗ ಜಾಕೆಟ್ ತಂದಂತೆ, ಹಿಂದೆಯಿಂದ ಬಂದು ಬಿದ್ದಿರೋದಂತೆ.
ಹ್ಞೂ
ಇಷ್ಟು ಮಾತ್ರ ಗೊತ್ತಾಗಿದೆ.
ಅಂದರೆ ಅಲ್ಲಿಗೆ ಲಾರಿ ಡ್ರೈವರ್ದು ಏನೂ ಸಮ್ ತಮ್ ತಪ್ಪಿಲ್ಲ.
ತಪ್ಪಿಲ್ಲ ಅಂತ ಹೇಳ್ತಾರೆ.
ಹಾಂ, ಅವನು ಪಂಚರ್ ಆಗಿ ಜಾಕ್ ಕಟ್ಟುವಾಗ ಟೂ ವೀಲರಲ್ಲಿ ಕುಡಿದ್ಬಿಟ್ಟು ಬಂದು ಏನೋ ಓವರ್ ಸ್ಪೀಡಲ್ಲಿ ಬಂದು ಗುದ್ದವನೆ ಅಂತ ನನಗೆ ಪೊಲೀಸ್ ಮಾಹಿತಿ.
ಬಿದ್ದವನೇ ಅಂತ ಹೇಳಿದ್ರು. ಅದು ನಮ್ಗೇನು ಗೊತ್ತಿಲ್ಲ, ಜನರು ಆ ಥರ ಮಾತಾಡ್ತಾರೆ.
ಹಾಂ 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 ಸ್ಥಳದಲ್ಲಿ ನೋಡಿದಂಥವ್ರು. ನೋಡಿ ಸ್ನೇಹಿತರೆ.
ಇನ್ನೊಂದು ಇದು ನೋಡಿ, ಲೈಟು ಇಲ್ಲ.
ಹಾಂ ಹೇಳಿ ಹೇಳಿ. ಹಾಂ ಹಾಂ ಹಾಂ
ಇವಾಗ ರೋಡ್ ಮಾಡೋರೆ, ಇದು ನೋಡಿ ಲೈಟು ಇಲ್ಲ, ಬೆಳಕು ಇಲ್ಲ, ಏನಿಲ್ಲ.
ಹಾಂ ಹ್ಞೂ ಅದೇ ಲೈ
ಹ್ಞೂ ರಾತ್ರಿ ಇಲ್ಲಿ ರಸ್ತೆನೇ ಓಡಾಡೋರು ಏನು ಮಾಡಬೇಕು?
ಹಾಂ ಹಂಪು ಇಲ್ಲ, ಬ್ರೇಕ್ ಬ್ರೇಕ್ ಇದು ಇಲ್ಲ, ಬ್ರೇಕ್ ಸ್ಪೀಡು ಸ್ಪೀಡ್ ಬ್ರೇಕರು.
ಇಲ್ಲ, ಹಂಸು ಇಲ್ಲ, ಲೈಟು ಇಲ್ಲ, ಏನಿಲ್ಲ.
ಹಾಂ ಹಾಂ ನೋಡ್ರಿ, ಇಲ್ಲಿನ ಸಮಸ್ಯೆಗಳು ತುಂಬ. ಇಲ್ಲಿ ಜನ ಯಾರು ಬಂದಿಲ್ಲ, ಬರ್ ನೋಡ್ತಾರಷ್ಟೇ, ಯಾರು ಹತ್ರಕ್ಕೆ ಬರಲ್ಲ, ನಮ್ಗೆ ಯಾಕೆ ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತ. ಬಟ್ ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆದವು ಮಾತ್ರ ಅವ್ರು ಕೇರ್ ತಗೊಂತಾರಷ್ಟೇ, ಬೇರೆಯವ್ರಿಗೆ ಹೆಚ್ಚು ಕಮ್ಮಿ ಆದವಾಗ ಯಾರು ಕೇರ್ ತಗೊಳ್ಳಲ್ಲ. ಯಾರೇ ಯಾರಿಗೆ ತೊಂದರೆ ಆದ್ರೂ ಅರೆ ತಾಳಪ್ಪ ನಮ್ಮ ರಸ್ತೆಯಲ್ಲಿ ಈ ಥರ ಆಗಿದೆಯಲ್ಲ ಅನ್ನೋದು ಎಲ್ಲರೂ ಸ್ವಲ್ಪ ಕೇರ್ ತೊಗೊಂಡ್ರೆ ಯಾರಿಗೂ ಏನು ತೊಂದರೆ ಆಗಲ್ಲ. ನಾನು ಹೇಳೋದಿಷ್ಟೇ, ಈ ರಸ್ತೆಯಲ್ಲಿ ಕೆಲವೊಂದು ಗ್ರಾ ಏನೋ ಅಪಘಾತದ ಝೂನ್ ಇದೆ.
ಸುಣವಾರ್ ಗೇಟ್ ಇರ್ಬೋದು ಅಥವಾ ಚೂಡೇನಹಳ್ಳಿ ಗೇಟ್ ಇರ್ಬೋದು, ತೆಲುಗರಹಳ್ಳಿ ಗೇಟು, ಈ ಮೇನ್ ಮೇನ್ ಒಣಗನಹಳ್ಳಿ ಕೆಲವೊಂದು ಗೇಟ್ಗಳಲ್ಲಿ ಸ್ಪೀಡ್ ಬ್ರೇಕರ್ ಹಾಕಿದ್ರೆ ಭಾಳ ಅನುಕೂಲ ಅನ್ನೋದು ನನ್ನ ಆಶಯ. ನಾನು ಈಗಾಗಲೇ P W D A double E A Venkatesh ಅವರಿಗೆ ಅವ್ರ ಗಮನಕ್ಕೂ ತಂದಿದ್ದೀನಿ. ಬಟ್ ಅವ್ರು ಏನೇ ಏನೂ ಕ್ರಮ ತಗೊಂಡ್ಲಿಲ್ಲ. ಇನ್ನೂ ಎಷ್ಟು ಜೀವ ತಗೋಬೇಕು ಅಂತಿದ್ದಾರೋ ಪಿ ಡಬ್ಲ್ಯೂ ಇಲಾಖೆಯವರು ಗೊತ್ತಿಲ್ಲ. ಪೊಲೀಸರಾದರೂ ದಯವಿಟ್ಟು ಇದನ್ನು ಗಮನಿಸಿ ಇಲ್ಲಿ ಒಂದು ಸ್ವಲ್ಪ ಸ್ಪೀಡ್ ಬ್ರೇಕರ್ ಹಾಕೋದು ಅಂಥದ್ದು ಏನಾದರೂ ಒಂದು ವ್ಯವಸ್ಥೆ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ. ಮತ್ತು ಪುರಸಭೆ ವ್ಯಾಪ್ತಿಲಿ ಒಂದು ಸ್ವಲ್ಪ ಈ ರಸ್ತೆ ಬರೋದ್ರಿಂದ ಪುರಸಭೆಯಲ್ಲಿ ಲೈಟ್ ಹಾಕಿದ್ರೆ ಸೆಂಟ್ರಲ್ಲಿ ಈಗ ಏನು ಆನೇಕಲ್ಲಿಂದ ಬನ್ನೇರುಘಟ್ಟ ರಸ್ತೆಯಲ್ಲಿ ನೀವು ನೋಡ್ಬೋದು, ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯತಿ ಬಹಳ ಉತ್ತಮವಾದಂಥ ಕೆಲಸ ಮಾಡಿದೆ. ಸೋಲಾರ್ ಲೈಟ್ಗಳನ್ನು ಹಾಕಿದೆ. ರಾತ್ರಿ ಹೊತ್ತು ಹೋದರೆ ಯಾವುದೇ ಲೈಟೇ ಬೇಕಾಗಿಲ್ಲ, ಗಾಡಿಗಳ ಲೈಟ್ ಹಾಕೋದೇ ಬೇಕಾಗಿಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ. ಆ ಥರ ಒಂದು ಸೋಲಾರ್ ವ್ಯವಸ್ಥೆ ಆದರೂ ಮಾಡಿದ್ರೆ ಒಂದಷ್ಟು ಜೀವಗಳು ಬದುಕೊಳ್ಳುತ್ತೆ. ಇಲ್ಲಾಂದರೆ ಇನ್ನೂ ಎಷ್ಟು ಜೀವನ ನೀವು ತಗೋಬೇಕು ಅಂತಿದ್ದೀರೋ ನಮಗಂತೂ ಗೊತ್ತಿಲ್ಲ. ದಯವಿಟ್ಟು ಇದನ್ನು ಸ್ವಲ್ಪ ಗಮನದಲ್ಲಿಟ್ಕೊಂಡು ದಯವಿಟ್ಟು ಇನ್ನೂ ಒಂದಷ್ಟು ದಿನ ಯಾರಿಗೂ ತೊಂದರೆ ಆಗೋದು ಬೇಡ ಅನ್ನೋದು ನಮ್ಮ ಉದ್ದೇಶ. ಹೋದ ಜೀವ ಅಮೂಲ್ಯವಾದ ಜೀವ ಬರಲ್ಲ, ಅವ್ರದ್ದೇ ಆದಂಥ ಒಂದು. ರಾತ್ರಿ ಇದ್ದ ನೀವು ಇದ್ದ ರಾತ್ರಿ ನೋಡ್ರಿ ಎಷ್ಟು ಇದಾಗಿದೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ಬನ್ನಿ, ಇನ್ನೊಬ್ಬರು ವಾಹನ ಚಾಲಕರೇ ಬರ್ತಾ ಇದ್ದಾರೆ, ಸತೀಶ್ ಅಂತ. ಏನ ಇದ್ರ ಬಗ್ಗೆ ಏನ ಮಾಹಿತಿ ಇದೆಯಾ?
ಗೊತ್ತಿಲ್ಲ, ಅದೇನೋ ಪಂಚರ್ ಆಗಿತ್ತಂತೆ.
ಹಾಂ
ಇಲ್ಲಿ ಪಂಚರ್ ಜಾಕೆಟ್ ಬೇಕಾದರೆ ಏನೋ ಮೈನ್ ರೋಡಲ್ಲಿ ಇತ್ತು ಗಾಡಿ ಅಂತ ಹೇಳಿದ್ರು, ಗೊತ್ತಾಯಿತು.
ಹಾಂ ಹಾಂ
ಪಂಚರ್ ಜಾಕೆಟ್ ಬೇಕಾದರೆ ಬೈಕಲ್ಲಿ ಬಂದು ಜಾಕೆಟನ್ನು ಗುದ್ದಿದ್ದಾರೆ.
ಹಾಂ ಹಾಂ ಅಂದರೆ ಲಾರಿ ಮೈನ್ ರೋಡಲ್ಲಿತ್ತ ಸೈಡಲ್ಲಿತ್ತ?
ಅಷ್ಟೇ ಗೊತ್ತಿರೋದು. ಅಣ್ಣ, ಅವರು ಹೇಳೋದು ನೋಡಿದ್ರೆ ಮೈನ್ ರೋಡಲ್ಲಿತ್ತು ಲಾರಿ ಅಂತ ಹೇಳ್ತಾರೆ ಅಣ್ಣ.
ಹಾಂ ಹಾಂ ಇಲ್ಲ, ಅಲ್ಲಿ ನಮಗೆ ಬಂದ ಮಾಹಿತಿ ನೋಡ್ರಿ, ಸೈಡಲ್ಲಿದೆ.
ಫ್ರೆಂಡ್ಸ್ ಹೇಳಿರೋದು.
ಪಂಚರ್ ಆದ ತಕ್ಷಣ ನಿಲ್ಸೋ ಸೈಡ್ಗೆ ಹಾಕಿ ನೋಡ್ರಿ, ಅಲ್ಲಿ ಮಣ್ಣು ಬಿದ್ದಿದೆಯಲ್ಲ ಅದು ಸೈಡಲ್ಲಿ ಹಾಕವನೆ.
ಹಾಂ ಅಣ್ಣ, ಅಲ್ಲಿ ಲೆಫ್ಟ್ ವೀಲ್ ಪಂಚರ್ ಆಗಿರೋದು, ಅವನು ಬಿದ್ದಿರೋದು ಇಲ್ಲಿ ರೋಡಲ್ಲಿ.
ಹಾಂ ಹಾಂ ಅಂದರೆ ಓಡಾಡ್ತಾ ಇದ್ನಂತೆ ಡ್ರೈವರು, ಕೆಲಸ ಮಾಡ್ತಾ ಇರಲಿಲ್ಲ, ಜಾಕ್ ಕಟ್ಟೋದಕ್ಕೆ ಓಡಾಡ್ತಾ ಇದ್ದ ಅನ್ನೋ ಒಂದು ಮಾಹಿತಿ.
ಹಾಂ ಅಣ್ಣ.
ಬನ್ನಿ ಸ್ನೇಹಿತರೆ, ಈ ಒಂದು ನೋಡ್ರಿ ವೀಲು ಪಂಚರ್ ಆಗಿದೆ ನೋಡ್ರಿ, ಮುಖವಾಗಿ ತೋರಿಸ್ತೀನಿ ನೋಡ್ರಿ ನೀಟಾಗಿ. ವೀಲ್ ಪಂಚರ್ ಆಗಿದೆ ನೋಡ್ರಿ, ಅಲ್ಲೆಲ್ಲ ಬ್ಲಡ್ ಆಗಿದೆ ನೋಡ್ರಿ. ಏನೋ ಭಾರತ್ ಬೆನ್ಸ್ ಅನ್ನೋದು ಒಂದು ಇದಿದೆಯಲ್ಲ, ಅದ್ರ ಕೆಳಗಡೆ ಎಲ್ಲ ಬ್ಲಡ್ ಆಗಿದೆ. ಬಂದು ಗುದ್ದಿದ್ದಂತಹ ರಭಸಕ್ಕೆ ಆ ವಿನಯ್ ಅನ್ನೋ ಒಂದು ತಲೆ ಎರಡು ಒಪ್ಪಾಗಿ ಕಂಪ್ಲೀಟ್ ಅರ್ಧ ತಲೆ ಸಪ್ರೇಟ್ ಆಗಿ ಇನ್ನು ಅರ್ಧ ತಲೆ ಅಂದರೆ ದೇಹದಲ್ಲೇ ಉಳ್ಕೊಂಡು, ಇನ್ನು ನೋಡ್ರಿ ಕ್ಲೀನಾಗಿ ಅದೆಲ್ಲ ಬ್ಲಡ್ ಆಗಿದೆ ನೋಡಿ. ಇದೆಲ್ಲ ಬ್ಲಡ್, ಇದು ಇದೆಲ್ಲ ರಕ್ತ ಆಗಿದೆ.
ಈ ಥರ ಘಟನೆಗಳು ಈ ರಸ್ತೆಯಲ್ಲಿ ತುಂಬ ನಡೀತಾ ಇರೋದ್ರಿಂದ ದಯವಿಟ್ಟು ಸರ್ಕಾರಿ ಅಧಿಕಾರಿಗಳು ಸ್ವಲ್ಪ ಗಮನಕ್ಕೆ ತಗೊಂಡು ಏನಾದರೂ ಒಂದು ಮಾಡಿ ಒಂದಷ್ಟು ಜನ ಬದುಕಲಿ. ಜೀವ ಯಾರಿಗೋದ್ರು ಜೀವನೇ. ಏನು ಯಾರೋ ಬಡವ್ರು ಮಾತ್ರ ಸಾಯಬೇಕು, ಏನು ಸರ್ಕಾರಿ ಅಧಿಕಾರಿಗಳು ಏನು ಆಗಬಾರ್ದು ಅನ್ನೋದಲ್ಲ, ಎಲ್ಲಾರ್ದು ಜೀವನೇ. ದಯವಿಟ್ಟು ಯಾರಿಗೂ ಏನು ತೊಂದರೆ ಆಗೋದು ಬೇಡ. ಭಾಳ ಎಚ್ಚರಿಕೆಯಿಂದ ಈ ರಸ್ತೆಯಲ್ಲಿ ನಡೀರಿ. ಅದರಿಂದ ನಾನು ಈ ರಸ್ತೆಗೆ ನಾನು ಅಪಘಾತಗಳ ರಸ್ತೆ ಅಂತಲೇ ಇಟ್ಟಿದ್ದೀನಿ. ದಯವಿಟ್ಟು ಮುಂದೆ ಈ ರೀತಿ ಸಮಸ್ಯೆಗಳು ಯಾರಿಗೂ ಆಗೋದು ಬೇಡ ಅನ್ನೋದು ನಮ್ಮ ಉದ್ದೇಶ.